ಆಮೇಲೆ ಅನುದಾನ ಹಂಚೋದ್ರಲ್ಲೂ ಇದೊಂದು ವಿಚಾರ ತಿಳ್ಕೊಳ್ಳಿ. 13.5 ಕೋಟಿ ಜಿಲ್ಲಾ ಪಂಚಾಯತಿ ಅನುದಾನ ಕೊಡುತ್ತೆ, ಸಮರ್ಪಕವಾಗಿ ಕ್ಷೇತ್ರ ವೈಸ್ ಹಂಚುತ್ತೆ. ಯಾವುದೋ ಒಂದು ಸಮಾಜಕ್ಕೆ ದುಡ್ಡು ಹಂಚಿದ್ದೆಲ್ಲ ನೋಡಿದರೆ ಕೇಳಿದರೆ ನಾವು ಈ ಜಿಲ್ಲೆಯಲ್ಲಿ 4 ಲಕ್ಷಕ್ಕೂ ಮೀರಿ ಪರಿಶಿಷ್ಟ ಜಾತಿಯವರಿದ್ದಾರೆ, 1 ರೂಪಾಯಿ ಅನುದಾನ ಕೊಟ್ಟಿಲ್ಲ. ಒಂದು ಸಮಾಜಕ್ಕೆ, ಅವ್ರ ಸಮಾಜಕ್ಕೆ ಒಂದು 50,000 ಇರ್ಬೋದು. 2.5 ಕೋಟಿ ಸುಮ್ಮನೆ ತೆಗೆದು ಹಿಡಿಗಂಟು. ಯಾವ ನ್ಯಾಯ ಹೇಳಿ?
ಮತ್ತೆ ಯಾಕೆ ಕೇಳೋದು ಅಂದ್ರೆ ಇದನ್ನು ಹೈಕಮಾಂಡ್ ಅಂದ್ರೆ ಮತ್ತೆ ಗೊತ್ತಾಗತ್ತೆ ಹೆಂಗೆ?
ಇವ್ರು ಯಾರು ಹೇಳಲಿ ಅಂದ್ರೆ ಇವ್ರದ್ದೆಲ್ಲ ಒಂದು ಪತ್ರಿಕೆಲ್ಲ ಒಂದು ಸಣ್ಣದು ಬರಲ್ಲ, ತುಣುಕೋ ಯಾವ್ಯಾವ್ದೋ ಬರುತ್ತೆ. ಅದನ್ನು ಯಾರು ಹೇಳಿರಲ್ಲ ನಮ್ಮ ಜಿಲ್ಲೆನಲ್ಲಿ, ಕೇಳೋರಿಲ್ಲ. ನಾವು ಕೇಳಬೇಕು. ಕೇಳಿದ್ರೆ ಏನಂತಾರೆ ಗೊತ್ತಾ, ನಮ್ಮನ್ನು ಎತ್ಕೊಡ್ತಾರೆ ಅಂತಾರೆ. ಹೌದಾ ಅಲ್ವಾ
ಶಿವರಾಮ್ ಯಾವಾಗಲೂ ಬರೀ ಕಾಂಗ್ರೆಸ್ ಹೊಡೆಯೋ ಕೆಲಸ ಅಂತಾರೆ.
ಅಂತಾರೆ. ಹೌದು, ನಾವು ಕಾಂಗ್ರೆಸ್ಸು ಪ್ರಬಲವಾಗಲಿ, ಅವರೊಂದು ಶಕ್ತಿ ನಮಗೆ, ಪರಿಶಿಷ್ಟ ಜನಾಂಗ ಕಾಂಗ್ರೆಸ್ಗೆ ಅಂತ ಇದು ಹೇಳಿದರೆ ಒಡೆಯ ಕೇಳಿದರು ಅಂತ. ನ್ಯಾಯನೇನ್ರಿ ಇದು? ಹೇಳಿ, ಹೈಲೈಟ್ ಆಗಲಿ, ಇದಕ್ಕೆ ರಾಜ್ಯಕ್ಕೆ ಸುದ್ದಿ ಆಗಲಿ. ಇದು ಎಷ್ಟರ ಮಟ್ಟಿಗೆ ಸಮರ್ಪಕ? ಹಂಚಿಕೆಗೆ ರೀತಿ ನೀತಿ ಇಲ್ವಾ? ನೀತಿ ಅಂದರೆ ನೀತಿ ಬಿಟ್ಟು ಮಾಡಿರೋದಕ್ಕೆ ನೀತಿ ಕೆಟ್ಟರು ಅಂದರು, ಅದು ತಪ್ಪು ಅಂತೀರಿ. ಜಿಲ್ಲಾ ಪಂಚಾಯತಿಲಿ ನೀವು ಹೋಗಿ CEO ಕೇಳ್ಬಿಡಿ ಈಗಲೇ. ಏನು ಜಿಲ್ಲಾ ಪಂಚಾಯತಿಗೆ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಿದೆ 13.5 ಕೋಟಿ. ಅದನ್ನು ಹಂಚಿಕೆನಲ್ಲಿ ಎಷ್ಟು ತಾರತಮ್ಯ ಇದೆ ಅಂದರೆ ಅದು ಬಿಡಿಸಿ ಹೇಳೋಕ್ಕಾಗಲ್ಲ. ಕ್ಷೇತ್ರ ವಯಸ್ಸು ತಾರತಮ್ಯ
ಯಾರು ಸಮಾಜದವರು ಕಾಂಗ್ರೆಸ್ ಹೋಗ್ತಾರ
ಹೇಳ್ಬಿಡ್ಲಾ? ಹೇಳೇ ಬಿಡ್ತೀನಿ, ಬರ್ಕೊಬಿಡಿ ಏನಾರವ. ಶಿವಲಿಂಗೇಗೌಡರು ಯಾಕೆ ಒಬ್ಬರೇ ಸಂಘಟನೆ ಮಾಡೋಕೆ ಬರ್ತಿಲ್ಲ ಈಚೆಗೆ ಅಂತ ಅವ್ರಿಗೆ ಯಾಕೆ ಕೇಳ್ತಾ ಇದ್ರೆ ಒಬ್ಬರೇ ಅಂದ್ರೆ 2.5 ಕೋಟಿ ಹುಂಡಿ, 3 ಕೋಟಿ ನೋಡಿದ್ರಾಗ ನೋಡಿ ನೋಡಿ ಆಯಿತಾ. ಇನ್ನು ಉಳಿದು ಯಾವ ಪಕ್ಷದವರಾಗಲ್ಲ ಅವ್ರಿಗೆ 1 ಕೋಟಿ, ಇವ್ರಿಗೆ 2.5 ಕೋಟಿ. ಮಂತ್ರಿಗಳ ವಿವೇಚನೆ ನಿಧಿ, ವಿವೇಚನೆ ನಿಧಿ ಆಯ್ತಪ್ಪ.
ಅದ್ ಬಳಕೆ.
ಬಳಕೆ ಯಾರಿಗೆ? ಸಮಾಜಕ್ಕೆ ಕೊಡ್ತಾರೋ ಎಲ್ಲ ಕ್ಷೇತ್ರದವ್ರಿಗೂ, ಅಥವಾ ಕಾರ್ಯಕರ್ತ ನಮ್ಮಂಥ ಸೋತವಿದ್ವಲ್ಲ, ಇದ್ವಲ್ಲ 6 ಜನ ಸೋತರು, ನಾನು ಸ್ವಲ್ಪ ಕೊಡ್ಬೋದಿತ್ತಲ್ಲ ಒಂದು 30-40 ಲಕ್ಷ. ಇದನ್ನು ಕೇಳೋಕ್ಕೆ ನಾವು ಬೆಳಗಾಂಗೆ ಹೋದೆವು, ಸತ್ಯ ಹೇಳ್ತಾ ಇದ್ದೀವಿ. ನೀವು ಒಂದು ಕೊಟ್ಟರೆ ತಪ್ಪಲ್ಲ, ಇದು ಸರಿಯಲ್ಲ, ಅಟ್ಲೀಸ್ಟ್ ಅವ್ರಿಗೂ ಕೊಡಲಿಲ್ಲ ಅಂದರೆ ಪರಿಶಿಷ್ಟ ಜಾತಿಯವ್ರಿಗೂ ಕೊಡಲಿಲ್ಲ ನೀವು, ಅಟ್ಲೀಸ್ಟ್ ನಮ್ಗಳಿಗಾರ ಕೊಡಿ, ನಾವಾರ ಕೊಟ್ಕೋತೀವಿ ನಮ್ಮ ಮೂಲಕ ಅವ್ರಿಗೆ. ಏನು ವೀರಾವೇಶ CM ಎದುರುಗಡೆ ಕೂರ್ಸ್ಕೊಬಿಟ್ಟು ನಾವು, ಹೇ ಏನೆಲ್ಲ ಕೇಳ್ತಾರೆ ನಂಗೆ ಬೇಡ ಬೇಡ ಹಾ ಈಗ ಮುಖ್ಯಮಂತ್ರಿಗಳಿಗೆ ಸುಮ್ಮನೆ ಕೂತ್ಕೊಂಡು ನೋಡಿರ.
ಏ ಸರಿಯಾಗಿ ಹೋಗಯ್ಯ ಅಂತ ಹಿಂಗೆ ಬೆಂತಿಟ್ಟು ಹೋದ್ರು. ಆಯ್ತಾ?
ಈಗ ನೀವೇನು ಆಗ್ರಹ ಮಾಡಲ್ವಾ?
ಇದು ಮಾಡವತ್ತಿಗೆ ಹಿಂಗಾಗಿದ್ದು ಸರಿ ಇಲ್ಲ ಅಂತವ.
ಏನಾರು ಆಗ್ಲಿ, ನೀವು ಲೀಡರ್ ತಾನೆ.
ಹೌದ್ರಿ, ಇದನ್ನ ಅವತ್ತು ನಾನು ಮುಖ್ಯಮಂತ್ರಿ ಎದುರುಗಡೆ ನೇರವಾಗಿ ಹೇಳಿದೆ. ಅಷ್ಟು ಹೇಳಲಿಲ್ಲ, ಮುಖ್ಯಮಂತ್ರಿ ಎದುರುಗಡೆ ಇನ್ನೊಂದು ಹೇಳಿದೆ, ನಮ್ಮ ಜಿಲ್ಲೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ BJP ಸರ್ಕಾರ 40% ಲಂಚ ಅಂತ ಹೇಳಿ ನಾವು ಬಂದ ಗೆದ್ದು ಈಗ ಅದಕ್ಕಿಂತ ಹೆಚ್ಚಾಗಿದೆ, ಸರಿಯಾಗಿ ಬುದ್ಧಿ ಹೇಳಿ ಅಂದೆ.
ಕರೆಕ್ಟಾಗಿ ಹೇಳಿದ್ರಿ ಬಿಡಿ.
ನೇರವಾಗಿ ಹೇಳಿದೆ ರೀ, ನಾನು ಒಬ್ಬನೇ ಅಲ್ಲ, ಎಲ್ಲರೂ ಇದ್ರು ಸೋತರು.
ಈಗ ನಿಮ್ಗೆ ಬಿಜೆಪಿ.
ಪಕ್ಷ ಉಳಿಬೇಕಾದ್ರೆ ಇವನ್ನೆಲ್ಲ ನಾವು ಕಾಪಾಡ್ಕೊಳ್ಳಬೇಕು. ಇದನ್ನ ನೇರವಾಗಿ ಹೇಳಿದ್ರೆ ನಾನು ನಿಷ್ಠುರವಾದಿ.